ಸ್ವಾಗತ ವಿದ್ಯಾರ್ಥಿಗಳು ನಿಮಗೆಲ್ಲ ಈ ಚಿಕ್ಕದಾದ ವಿಡಿಯೋ ಪಾಠಕ್ಕೆ. ಇದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ವ್ಯಾಪ್ತಿಯ ಐದನೇ ಸೆಮಿಸ್ಟರ್ಗಳ ಎನ್ ಇ ಪಿ ವಿದ್ಯಾರ್ಥಿಗಳೇನಿದ್ದಾರೆ ಅವರುಗಳು ಕಲಿತಾ ಇರತಕ್ಕಂಥ ಆಧುನಿಕ ಭಾರತ ಇತಿಹಾಸ ಪತ್ರಿಕೆ ಒಂದು, ಇದಕ್ಕೆ ಸಂಬಂಧಪಟ್ಟಾಗಿ ಅಧ್ಯಾಯ ಎಂಟು. ನೀವು ಇಲ್ಲಿ ಶೀರ್ಷಿಕೆ ನೋಡ್ತಾ ಇದ್ದೀರಾ, ವಸಾಹತು ಆಡಳಿತದ ಪರಿಣಾಮಗಳು ಅಂದರೆ ನಮ್ಮ ಆರ್ಥಿಕತೆ ಮೇಲೆ. ಇಲ್ಲಿ ಭಾರತ ಬ್ರಿಟಿಷರ ವಸಾಹತುವಾಗಿತ್ತು. ಈ ಭಾರತದ ಮೇಲೆ ಬ್ರಿಟಿಷರ ವಸಾಹತು ಆಡಳಿತ ಏನು ಹೇರಿದ್ರು ಅದರ ಪರಿಣಾಮಗಳು ಏನಾಯಿತು ಅನ್ನುವಂಥದ್ದನ್ನು ನೋಡ್ತಾ ಇದ್ದೀವಿ. ಕೆಳಗಡೆ ನೋಡ್ತಾ ಇದ್ದೀರಾ ಮಧ್ಯವರ್ತಿ ಜಮೀನ್ದಾರರು, ಮಧ್ಯವರ್ತಿಗಳ ಏಳಿಗೆ, ಹಾಗೆಯೇ ಲೇವಾದೇವಿಗಾರರು ಮತ್ತು ಭೂರಹಿತ ಕಾರ್ಮಿಕರು, ಇವಿಷ್ಟು ಕೂಡ ನಮ್ಮ ಆರ್ಥಿಕತೆ ಮೇಲೆ ಅವರ ಆಡಳಿತದಿಂದ ಉಂಟಾದಂಥ ಪರಿಣಾಮಗಳನ್ನು ವಿದ್ವಾಂಸರು ಗುರುತಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗ ನಿಮಗೆ ವಿವರವಾದಂಥ ಟಿಪ್ಪಣಿಯನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾ ಬಾಕ್ಸಲ್ಲಿ ಬ್ಲಾಗ್ ಲಿಂಕ್ ರೂಪದಲ್ಲಿ ಕೊಟ್ಟಿದ್ದೀನಿ. ಅದನ್ನು ನೀವು ಓಪನ್ ಮಾಡೋದ್ರ ಮೂಲಕ ನಿಮಗೆ ಬೇಕಾಗಿರ್ತಕ್ಕಂಥ ಅಧ್ಯಯನ ಸಾಮಗ್ರಿಯನ್ನು ಅಭ್ಯಾಸ ಮಾಡಿಕೊಂಡು ನಿಮ್ಮ ಪರೀಕ್ಷೆಗೆ ಉತ್ತಮವಾಗಿ ತಯಾರಾಗಬಹುದು. ಧನ್ಯವಾದಗಳು.